ಎಲ್ಲಾ ಸಂಘಟನೆಗಳು ಡಿಸೆಂಬರ್ ಅಲ್ಲಿ ಮುಸುಕ ಬೆಂಬಲ ಕೊಟ್ಟರು, ಏಪ್ರಿಲ್ ಬೆಂಬಲ ಕೊಟ್ಟರು ಒಂದ್ ವಾರ ಕಂಟ. ನಂತರ ತದನಗಳು ಅಧಿಕಾರಿಗಳು ತಮ್ಮ ಪ್ರಬಲವನ್ನು ಉಪಯೋಗಿಸಿ ಯಾರು ಡಿಸ್ಮಿಸ್ ಸಸ್ಪೆಂಡಿಂಗ್ ಮಾಡ್ತೀನಿ ಅಂತ ಎದುರಿಸಿ ಅಷ್ಟಷ್ಟು ಓಡಿಸಿದ್ರು. ಅದು ಏನು ಮಾಡಕ್ಕಾಗಲ್ಲ, ಗೊತ್ತು ನಿಮಗೂ.
ಹ್ಞೂ
ಸ್ಟ್ರೈಕ್ ಒಂದ್ಮೇಲೆ ಎಲ್ಲ ಎದುರಿಸಿ ಬೆದರಿಸಿ ಓಡಿಸ್ತಾರೆ, ಕರ್ಕೊಂಡಾರ ಓಡಿಸ್ತಾರೆ ಫಾಲೋವರ್ಸ್.
ಹ್ಞೂ ಹ್ಞೂ ಹ್ಞೂ.
ಈಗ ಇರುವಂತ ಸಮಸ್ಯೆ ಈಗ ಸರಿ ಸಮಾನ ಸದ್ಯ ಕೊಡಕ್ಕಾಗಲ್ಲ. 40-50% ತಕ್ಷಣದಲ್ಲಿ ಕೊಡ್ತಾರೆ ಹೋಗ್ಲಿ.
ಅಲ್ಲ
ಈಗ ನೀವು 32% DA merge ಮಾಡಿಸಿ ಏನ್ ಈಗ ನಿಮ್ದು ಒಳಗ್ ಸೇರ್ಕೊಂಡು ಮರ್ಜ್ ಡಿಮ್ಯಾಂಡ್ ಅನ್ನ ಜಾಸ್ತಿ ಮಾಡಿ ಬೇಕಾದ್ರೆ ಈಗ ಏನಿದೆ ಡಿಮ್ಯಾಂಡ್ ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡ್ಬೇಕಲ್ವಾ?
ಅಲ್ಲ ಒಂದು ಒಂದು ಅಲ್ಲ ಸರ್, ಈಗೇನು ಗೊತ್ತಾ ಸತೀಶ್ ಅವರೇ, ಸತೀಶ್ ಅವರೇ, ನಾನು ಹೇಳೋದು ಮೊದಲು ನೀವು ಅಗ್ರಿಮೆಂಟ್ ಪರವಾಗಿದ್ದೀರಾ, ಈಕ್ವಲ್ ಪೇ ಪರವಾಗಿದ್ದೀರಾ ಮೊದಲು ಹೇಳಿ, ಆಮೇಲೆ ಕ್ಲಾರಿಫಿಕೇಶನ್ ಕೊಡೋಣ.
ಹಾ, ಹೇಳಿ ಹೇಳಿ. ಈಕ್ವಲ್ ಪೇ ಯಾವ್ದೇ ಕಾರಣಕ್ಕೂ ಆಗಲ್ಲ ಅವ್ರೆ. ನೀವು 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 ಜಿಮ್ ಅಂದ್ರೆ ಕೊಡ್ಸಕ್ಕಾಗಲ್ಲ, ಅದೊಂದು ತಿಳ್ಕೊಳ್ಳಿ.
ಹಂಗೆ. ಹಾಂ ಹಾಂ ಹಾಂ.
ಸಂಸ್ಥೆ ಉಳ್ಕೋಬೇಕಲ್ಲ, ಸರ್ಕಾರಕ್ಕೊಂದು ಆರ್ಥಿಕ ಇಲಾಖೆ ಕೊಡ್ಬೇಕಲ್ಲ.
ಈಗ ನೀವು ಸಂಸ್ಥೆ ಉಳಿಸ್ಬೇಕಾ, ನೌಕರು ಉಳಿಸ್ಬೇಕಾ?
ಫಸ್ಟ್ ಸಂಸ್ಥೆ ಉಳಿಸ್ಬೇಕು, ಆಮೇಲೆ ನೌಕರು ಉಳಿಸ್ಬೇಕು.
ಮೊದಲು ಸಂಸ್ಥೆ ಉಳಿಸ್ಬೇಕು.
ಹೆಂಗೆ ಬರೀ ನೌಕರು ಉಳಿಸ್ಕೊಂಡ್ ಏನ್ ಮಾಡ್ತೀರಾ ಹೇಳಿ?
ಒಂದು ನಿಮಿಷ ಕೇಳಿ. ಇವತ್ತು 130 148 ಇದೆಯಲ್ಲ ಸರ್, ಅದು ಯಾವಾಗಿಂದ ಪೆಂಡಿಂಗ್ ಇದೆ ಸರ್?
ಹಾ,
ಎಷ್ಟು ಲಕ್ಷ ಕೊಡಬೇಕು ಅಂತ ಕೇಸ್ ಆಡಿದ್ದೀರಿ ಸರ್?
ಯಾರು?
ಈಗ 148 ಕೇಸ್ ಇದೆಯಲ್ಲ
ಹಾ, ಕೋರ್ಟ್ ಅಲ್ಲಿ ಇದೆಯಲ್ರಿ ಅದು ಡಿಕ್ಲೇರ್ ಆಗ್ಬೇಕಲ್ಲ.
ಅದು, ಅದನ್ನೇ ಒಂದು ನಿಮಿಷ ಒಂದು ನಿಮಿಷ. ಈಗ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತೇಳಿ ಸನ್ಮಾನ್ಯ ಅನಂತ್ ಸುಬ್ರಾವ್ ಅಂಡ್ ಟೀಮ್ ಹೇಳಿದೆ.
ಹಾ, ಓಕೆ,
ಈಗ ಅದ್ರ ಪ್ರಕಾರ ಒಬ್ಬೊಬ್ಬ ಎಂಪ್ಲಾಯೀಸ್ಗೆ ಎಷ್ಟು ಕೊಡಬೇಕಾಗತ್ತೆ ಸಂಸ್ಥೆ?
ಅದು ನನಗ್ ಗೊತ್ತಿಲ್ಲ ಲೆಕ್ಕ ಅದು.
ಅವರೇ ಹೇಳ್ತಾರಪ್ಪ, ನನಗೆ ಗೊತ್ತಿಲ್ಲ, ಒಂದೆರಡೆರಡು ಲಕ್ಷ ಸಿಗ್ಬೋದು ಒಬ್ಬ ಎಂಪ್ಲಾಯೀಸ್ಗೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ಸಂಸ್ಥೆ 2 ಲಕ್ಷ ಕೊಡೋಕೆ ರೆಡಿ ಇದೆ ಒಬ್ಬ ಎಂಪ್ಲಾಯೀಸ್ಗೆ.
ಹ್ಮ್ ಹಾ,
ಆದರೆ ಈ ಸರಿಸಮಾನ ವೇತನ ಕೊಟ್ಟರೆ ಸಂಸ್ಥೆ ಬರ್ಡನ್ ಆಗೋಗುತ್ತೆ. ಅದನ್ನು ಕೊಡ್ಬೋದು.
ಈಗ ಕೊಡಕ್ ರೆಡಿ ಇದ್ಮೇಲೆ ಯಾಕೆ ಕೊಡ್ತಿಲ್ಲ ಸರ್?
ಒಂದು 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 ಸತೀಶ್ ಅವರೇ.
ಹೇಳಿ ಹೇಳಿ, ಕೊಡಕ್ ರೆಡಿ ಇದ್ಮೇಲೆ ಯಾಕೆ ಕೊಡ್ತಾ ಇಲ್ಲ ಅಂತ.
ಇನ್ನೊಂದು ಇನ್ನೊಂದು 38 ತಿಂಗಳು ಅರಿಯರ್ಸನ್ನ ಕೊಡ್ತಾರೆ, ಕೊಡಿಸ್ತೀವಿ ನಾವು ಅಂತ ಹೇಳ್ತಾರೆ.
ಹಾ ಹಾ ಹಾ
ಅದು ಕೊಟ್ಟರೆ ಸಂಸ್ಥೆ ಬರ್ಡನ್ ಆಗೋದಿಲ್ಲ. ಆದರೆ ಈಕ್ವಲ್ ಪೇ ಕೊಟ್ಟರೆ ಮಾತ್ರ ಸಂಸ್ಥೆ ಈಗ ಸಂಸ್ಥೆ ಬರ್ಡನ್ ಆಗುತ್ತೆ, ನಿಮಗೆ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಸಾರಿಗೆ ಮಂತ್ರಿಗಳು ಹೇಳಿದಾರಾ?
ಹಾ ಹ್ಮ್ ಹ್ಮ್ ಹ್ಮ್
MD ಹೇಳಿದಾರಾ?
ಹ್ಮ್
ಯಾರು ಹೇಳಿದ್ದಾರೆ?
ಯಾಕೆ ಮಾಡ್ತಾ ಇಲ್ಲ? ಯಾಕೆ ಒಂದೇ ದಪ್ಪ ಕರೀತಾರ ಹಂಗಾರೆ? ಅವ್ರು ಕೊಡ್ತಾರಲ್ವಾ?
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಅಟ್ ಎ ಟೈಮ್ ಅಲ್ಲಿ ಎರಡು ಯೂನಿಯನ್ ಯಾಕೆ ಕರೀತಾರ ಅರ್ಥ ಮಾಡ್ಕೋಬೇಕಲ್ಲ ನೀವು.
ಈಗ ನೀವು ಒಬ್ರು ಕಾರ್ಮಿಕ ಮುಖಂಡರು ಅಂತ ಅನ್ಕೊಂಡಿದ್ದೀನಿ ನಾನು ನಿಮ್ಮನ್ನ ಸತೀಶ್ ಅವರೇ.
ಹೆಂಗೆ?
ನಿಮ್ಮನ್ನ ನೌಕರರ ಪ್ರತಿನಿಧಿ ಮುಖಂಡರು ಅಂತ ಅನ್ಕೊಂಡಿದ್ದೀನಿ.
ಹೌದು.
ನೀವು ಹೇಳ್ತಾ ಇದ್ದೀರಿ ನೌಕರರಿಗೆ ಸರಿಸಮಾನ ವೇತನ ಕೊಟ್ಬಿಟ್ರೆ ಸಂಸ್ಥೆ ಬರ್ಡನ್ ಆಗೋಗುತ್ತೆ, ಸಂಸ್ಥೆ ಮುಚ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್ ಕೊಟ್ಬಿಟ್ರೆ ಸರ್, ಕೊಟ್ಬಿಟ್ರೆ ಎಲ್ಲ ಕೊಡಲ್ಲ. ನಾ ಹೇಳ್ತಾ ಇರೋದು ಕೊಟ್ಬಿಟ್ರೆ ಅಂತಲ್ಲ, ಕೊಟ್ಬಿಟ್ರೆ ನಮಗೂ ಸಂತೋಷ.
ಅಲ್ಲ
ಕೊಡ್ಬೇಕಾದ್ರೆ ಇಷ್ಟ ದಿನ ತಳ್ಬೇಕಾಗ್ಲಿಲ್ಲ.
ಈಗ ಸರಿ ಸಮಾನ ಕೊಟ್ರೆ ನಿಮ್ಗೆ ಸಂತೋಷನಾ?
ಎರಡು ಸಂಘಟನೆಗಳನ್ನ ಅವರು ಪ್ರಣಾಳಿಕೆಯಲ್ಲಿ ಕೊಟ್ಟದ್ದು ರಿಲೀಸ್ ಮಾಡ್ಬೇಕಾದ್ರೆ ಎರಡು ಸಂಘಟನೆಗಳನ್ನ ಅಟ್ ಎ ಟೈಮ್ ಅಲ್ಲಿ ಕರೆದು, ಒಂದೇ ಟೈಮ್ ಅಲ್ಲಿ ಕರೆದು ಅಭಿಪ್ರಾಯ ಸಂಗ್ರಹಿಸಿ ತೀರ್ಮಾನ ಮಾಡ್ಬೋದಿತ್ತು ಮಿನಿಸ್ಟರ್ ಆದವನು. ಹೇಳಿ, ನಿಮ್ಮೊಂದ್ ಟೈಮ್ಗೆ ಅವ್ರೊಂದ್ ಟೈಮ್ ಯಾಕೆ ಕರೀತಂದ್ರೆ ಹೇಳಿ? ಅವ್ರ ಚಾಣಾಕ್ಷತನ ಅದು, ಅಧಿಕಾರಿಗಳ ಚಾಣಾಕ್ಷತನ ಅದು.
ಆ ಚಾಣಾಕ್ಷತನ ಗೊತ್ತಿದ್ಮೇಲೆ ನಾವು ನೌಕರನ ಪ್ರತಿನಿಧಿಸೋರು ನಾವು ಚಾಣಾಕ್ಷತನವನ್ನ ಮೆರಿಬೇಕು.
ಹಾ
ಏ ನೋಡ್ರಿ, ನೀವು ನಿಮ್ಮ ಹತ್ರ ನಾನು ಭಿಕ್ಷೆ ಬೇಡ್ತಾ ಇಲ್ಲ, ನೀನೇನು ಪ್ರಣಾಳಿಕೆಯಲ್ಲಿ ಕೊಟ್ಟಿದೀಯೋ ಅದನ್ನ ಇಂಪ್ಲಿಮೆಂಟ್ ಮಾಡು ಅಂತೇಳಿ ನೀವೆಲ್ಲರೂ ಒಮ್ಮತದಿಂದ ಕೂತ್ಕೊಂಡಿದ್ದಿದ್ರೆ ಅದು ಯಾವತ್ತೋ ಇಂಪ್ಲಿಮೆಂಟ್ ಆಗ್ತಾ ಇತ್ತು.
ಆಯ್ತು, ಕರೆ ನೀವು ಈಗ ನೀವು
ಬನ್ನಿ, ಇವತ್ತು ಕರೆ ಕೊಡಿ, ಇವತ್ತುನು
ಜಂಟಿ ಸಮಿತಿ ಇದಲ್ರಿ, ಒಂದು ಚೌಟ್ರಿ ಅಲ್ಲಿ ಕಾಲ್ ಮಾಡಿದ್ರಲ್ಲ, 31 ಕಾಲ್ ಮಾಡಿದ್ರಲ್ಲ ಅವರು. ಅದಕ್ ಮೊದ್ಲೇನೆ ಒಂದು ಚೌಟ್ರಿ ಹಾಲಲ್ಲಿ ಪ್ರಮುಖರು ಒಂದ್ ಅವ್ರ ಕಡೆ 50, ನಿಮ್ ಕಡೆಯಿಂದ 50 ತೀರ್ಮಾನ ಮಾಡ್ರಿ ನೀವೇ. ಯಾವ್ದಾರ ಯಾವ್ದು.
ಅಯ್ಯೋ, ಮಾಡಿದೀವಿ. ನಾನೇ ಸಭೆ ಕರೆದು ಪೂರ್ಣಿಮಾ ಹಾಸ್ಪಿಟ್ಲ್, ಒಂದ್ ನಿಮಿಷ ಇರಿ.
ವಿಡಿಯೋ ಬರ್ತಾವೆ.
ಒಂದ್ ನಿಮಿಷ.
ವಿಡಿಯೋ ಇಲ್ವಲ್ರಿ ಅದು?
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ ಸತೀಶ್ ಅವರೇ.
ಹೇಳಿ ಹೇಳಿ.
ಪೂರ್ಣಿಮಾ ಹಾಸ್ಪಿಟಲ್ ಕೇಳಿದಿರಾ ಬೆಂಗಳೂರಲ್ಲಿ? ಅಲ್ಲಿ ನಾನೇ ಖುದ್ದು ಆ ಸಭೆನಲ್ಲಿದ್ದದ್ದು, ಆರ್ಗನೈಸ್ ಮಾಡಿದ್ದು ನಾವೇನೆ. ಎಲ್ಲಾ ಸಂಘಟನೆ ಮುಖಂಡರುಗಳನ್ನ ಕೂಡ ಸಭೆ ಕರೆದು ಚರ್ಚೆ ಮಾಡಿ ಹೇಳ್ದು, ಸರಿ ಸಮಾನ ವೇತನವನ್ನ ತಗೊಳ್ಳಿಕ್ಕೆ ಸರ್ಕಾರ ಪ್ರಣಾಳಿಕೆ ಕೊಟ್ಟಿದೆ, ಅದನ್ನು ಇಂಪ್ಲಿಮೆಂಟ್ ಮಾಡಿಸ್ಕೊಳ್ಳೋಣ, ನೀವೆಲ್ಲ ರೆಡಿ ಇದ್ದೀರಾ? ಏ ಇಲ್ಲಪ್ಪ, ನಾವು ಯಾವುದೇ ಕಾರಣಕ್ಕೂ ಸರಿ ಸಮಾನ ವೇತನಕ್ಕೆ ಬರಲ್ಲ, ಸರ್ಕಾರದ ಪ್ರಣಾಳಿಕೆನೂ ನಮಗೆ ಬೇಕಾಗಿಲ್ಲ, ನಮಗೆ ಬೇಕಾಗಿರೋದು ಅಗ್ರಿಮೆಂಟ್ ಒಂದೇನೆ. ಆಮೇಲೆ 2023, ಜಾಸ್ತಿ ದೂರ ಏನು ಹೋಗ್ಬೇಡಿ, 2023ರಲ್ಲಿ ಮಾತುಕತೆ ಕರೆದಿದ್ರಲ್ಲ, ಆ ಮಾತುಕತೆ ಕರೆದಾಗ ಸಾರಿಗೆ ನೌಕರರ ಕೂಟದವರು ಅಡ್ವಾನ್ಸ್ ಆಗಿ ಸ್ಟ್ರೈಕ್ ನೋಟಿಸ್ ಕಾಲ್ ಮಾಡಿದ್ರು. ಆದರೆ ಸನ್ಮಾನ್ಯ ಅನಂತ್ ಸುಬ್ರಾವ್ ಅವರು ವಿತೌಟ್ ನೋಟಿಫಿಕೇಶನ್ನು, ಕಾಲ್ ನೋಟಿಸೇ ಕೊಡ್ದಾನೆ, ನಾವು ಕೊಟ್ಟಿರೋ 3 ದಿನ ಮುಂಚಿತವಾಗಿ ಸ್ಟ್ರೈಕ್ ಕರೆ ಕೊಡ್ತಾರೆ. ಆಗ ನಾವು ಸರ್ಕಾರ ಇನ್ನೇನೋ ಕೊನೆ ಕ್ಷಣದಲ್ಲಿದೆ, ನಾವು ಹಗ್ಗ ಜಗ್ಗಾಟದಿಂದ ನೌಕರ ತೊಂದರೆ ಆಗುತ್ತೆ ಅಂತ ಏನು ಮಾಡ್ದು, ಆಯ್ತಪ್ಪ ನೀವು ಮಾತುಕತೆ ಕರೆದಿದ್ದೀರಾ, ನೀವೇ ಹೋಗ್ತೀರಾ, ಆಯಿತು ನೀವು ಮಾಡ್ಕೊಬನ್ನಿ. ನೀವೇನು ಹೇಳ್ತಾ ಇದ್ದೀರಿ, 25% ಕೊಡಿಸ್ತೀರಿ, ಅದ್ರ ಜೊತೆಗೆ ಬೇರೆ ಇನ್ಯಾವ್ಯಾವುದೋ ಭತ್ಯೆಗಳೆಲ್ಲವನ್ನು ಕೂಡ ಮರ್ಜ್ ಮಾಡಿಸ್ತೀವಿ, ಇದು ನಮ್ಮ ಕಮಿಟ್ಮೆಂಟು ಅಂತ ಹೇಳಿದ್ರು. ಆಯಿತು, ನಿಮಗೆ ಸಂಪೂರ್ಣ ಸಪೋರ್ಟು ನಾವು ಕೊಡ್ತೀವಿ, ನೀವು ಅದನ್ನ ಮಾಡಿ ಅಂತೇಳಿ 2023ರಲ್ಲಿ ನಾವು ಅವ್ರಿಗೆ ಸಪೋರ್ಟ್ ಕೊಟ್ಟು, ನೀವು ಎಷ್ಟು ಮಾಡಿಸಿದ್ರಿ, ಏನು ಮಾಡಿದ್ರಿ? ಅವತ್ತು ಸಭೆ ಮಾಡಿದಾಗ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ನನಗ್ ಗೊತ್ತಿರುವಂಗೆ ವಿಚಾರ, ಎರಡು MD meeting 14% ಹೇಳಿದಾಗ ಎಲ್ಲಾ ಇದ್ರು.
ಹೌದು, ಯಾರು ಒಪ್ಕೊಂಡಿಲ್ಲ. 14% ಕೊಟ್ಟಾಗ ಯಾರು ಒಪ್ಕೊಂಡಿಲ್ಲ. ಆದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸಾಹೇಬ್ರೆ.
ಅವ್ರು ಒಪ್ಕೊಂಡಿಲ್ಲ.
14% ಕೊಟ್ಟಾಗ ಯಾರು ಒಪ್ಕೊಂಡಿಲ್ಲ. ನಾವು ಕಂಡೀಷನ್ ಆಗಿ ಹೇಳ್ದೋ, ರೇ 25% ಕೇಳಿದಿರಿ, ಮತ್ತೆ ವಿತ್ ಮರ್ಜ್ ಕೇಳಿದಿರಿ, ಅದು ಯಾವುದೇ ಕಾರಣಕ್ಕೂ ನೀವು ಹಿಂಜರಿಬೇಡಿ, ನಿಮಗೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ಮೇಲೆ ನೀವೇನ್ ಮಾಡಬೇಕು? ಮುಂದುವರಿದ ಭಾಗ ಏನ್ ಮಾಡ್ಬೇಕಿತ್ತು ಅದನ್ನ ಮಾಡ್ಬೇಕಿತ್ತು. ಆದ್ರೆ ನೀವೇನ್ ಮಾಡಿದ್ರಿ? ಬೊಕ್ಕೆ ತಗೊಂಡೋಗಿ CM ಕೊಟ್ಬಿಟ್ಟು ನೀವು ಮಾಡಿರೋ ಸರಿ ಅಂತೇಳಿ ಎಲ್ಲರೂ ಸ್ವೀಟ್ ಹಂಚ್ಬಿಟ್ಟು ಬಂದ್ರಿ. ಯಾರನ್ನ ಉದ್ಧಾರ ಮಾಡಿದ್ರಿ?
ಏಕಪಕ್ಷೀಯ ತೀರ್ಮಾನ ಅದು 15%.
ಅಲ್ಲಲ್ಲ, ಅದನ್ನೇ ಮತ್ತೆ ನೀವು ಮಾನ್ಯತೆ ಪಡೆದವರು ಏಕಪಕ್ಷೀಯ ತೀರ್ಮಾನ ಇದ್ಮೇಲೆ ನೀವು ಏನ್ ಮಾಡಕ್ಕಿದ್ದೀರಿ ಇಲಾಖೆ ಒಳಗಡೆ ಮಾನ್ಯತೆ ತಗೊಂಡು?
ಹೌದು, ಈಗ
ಮಾನ್ಯತೆ ಇದ್ಮೇಲೆ ನಿಮ್ಮ ಮೀಟರ್ ಏನು ಅನ್ನೋದನ್ನ, ನಿಮ್ಮ ಸಂಘಟನೆ ತಾಕತ್ತೇನು ಅನ್ನೋದನ್ನ ತೋರ್ಸ್ಬೇಕು ತಾನೆ. 1992ರಿಂದ ಇಲ್ಲಿ ತನಕ ನೀವು ಎಷ್ಟು ಅಗ್ರಿಮೆಂಟ್ ಮಾಡಿದಿರಿ? ಒಂದೇ ಒಂದು ಅಗ್ರಿಮೆಂಟ್ ಮಾಡಿದ್ದೀನಿ ಅಂತ ಹೇಳ್ಸಿ ಸರ್.
ಇಲಾಖೆಯಲ್ಲಿ ನೀವು ಮಾನ್ಯತೆ ತಗೊಂಡಿದ್ದೀರಿ, ವರ್ಷಕ್ಕೆ ಒಂದ್ಸತಿ OOD ತಗೋತೀರಿ, ಟ್ರಸ್ಟಿಗಳು ತಗೊಂಡಿದ್ದೀರಿ, PF ಟ್ರಸ್ಟಿಗಳು ತಗೊಂಡಿದ್ದೀರಿ, ಡಿಪೋಗೆ ಒಬ್ಬೊಬ್ರು ಡಿವಿಷನ್ಗೆ OODಗಳು ತಗೊಂಡಿದ್ದೀರಿ. ಸಂಘದಿಂದ ಡಿಪಾರ್ಟ್ಮೆಂಟ್ಗೆ ಏನೇನು ಬರಬೇಕು, ಡಿಪಾರ್ಟ್ಮೆಂಟಿಂದ ನಿಮ್ಮ ಸಂಘಕ್ಕೆ ಎಲ್ಲ ಸವಲತ್ತುಗಳನ್ನು ತಗೊಂಡಿದ್ದೀರಿ, ಅಧಿಕಾರ ತಗೊಂಡಿದ್ದೀರಿ, ಸ್ಪೆಷಲ್ ಪಾಸ್ಗಳು ತಗೊಂಡಿದ್ದೀರಿ. ಅಂದಮೇಲೆ ನೀವು ಮಾನ್ಯತೆ ಪಡೆದಿದ್ದೀರಿ. ಮಾನ್ಯತೆ ಪಡೆದವರು ನೌಕರರಿಗೆ ಏನು ಕೊಡಿಸ್ಬೇಕೋ ಕೊಡಿಸೋ ದಿಕ್ಕಿನಲ್ಲಿ ಅವರು ಏಕಪಕ್ಷೀಯ ನಿರ್ಧಾರ ತಗೊಂಡ್ರು ಅಂತಂದಮೇಲೆ ನೀವು ಎಲ್ಲ ಅಧಿಕಾರವನ್ನು ಯಾಕೆ ಉಣ್ತಾ ಇದ್ದೀರಿ ರೇ? ನೀವು ನಮ್ಮ ಮಾತಿಗೆ ಗೌರವ ಕೊಡಲಿಲ್ಲ ಅಂದರೆ, ನೀವು ಒಪ್ಪಂದ ಮಾಡಲಿಲ್ಲ, ಏಕಪಕ್ಷೀಯ ಮಾಡ್ತೀರಿ ಅಂತಂದರೆ ನಮಗೆ ನಿಮ್ಮ ಮಾನ್ಯತೆ ಬೇಕಾಗಿಲ್ಲ, ನಿಮ್ಮ ಪಾಸ್ಗಳು ಬೇಕಾಗಿಲ್ಲ, ನಮಗೆ ನಿಮ್ಮ OOD ಬೇಕಾಗಿಲ್ಲ, ನಿಮ್ಮ PF trustee ಬೇಕಾಗಿಲ್ಲ ಅಂತೇಳಿ ಎಲ್ಲವನ್ನು ತೆಗೆದು MD ಮುಂದೆ ತೆಗೆದು ಎಸ್ಬಿಟ್ಟು ಬಂದಿದ್ರೆ ಆಗ ನೀವು ನಿಜವಾಗ್ಲೂ ನೌಕರ ಪರವಾಗಿರ್ತಕ್ಕಂಥ ನಿಸ್ವಾರ್ಥ ಕಾರ್ಮಿಕ ಮುಖಂಡರ, ನೌಕರರ ಮುಖಂಡರು ಅಂತ ಕರಿಬೋದಿತ್ತು. ಒಬ್ಬನೇ ಒಬ್ಬ ಆ ಕೆಲಸ ಮಾಡಿದ್ದಾನೆ ಅಂತ ಹೇಳ್ಸಿ. ಹೇಳ್ಸಿ, ಯಾರಾದ್ರೂ ಮಾಡಿದ್ರೆ ಹೇಳಿ.
ಮಾಡಿಲ್ವಲ್ಲ.
ಮಾಡಿಲ್ಲ. ಮಾಡದೆ ಆದ್ಮೇಲೆ ನಿಮಗೆ ಸಂಘದ ಮುಖಂಡರು ಅನ್ನೋ ಮುಖವಾಡ ಯಾಕೆ ಬೇಕು? ಮತ್ತೆ ಇದೊಂದ್ಸತಿ ಅಗ್ರಿಮೆಂಟ್, ಲಾಸ್ಟ್ ಸತಿ ಏನಂದ್ರೆ, ಏ ಇದೊಂದ್ಸತಿ ಮಾಡ್ಕೊಬಿಡಿ, ಮುಂದಿನ ಸತಿಗೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. 2023ರಲ್ಲಿ ಹೇಳಿದ್ದು, ಇದೊಂದ್ಸತಿ ಅಗ್ರಿಮೆಂಟ್ ಆಗ್ಬಿಡ್ಲಿ, ನಾವು ಮುಂದಿನ ಸತಿಗೆ ನಿಮ್ಗೆ ಕತಿ ಸರಿ ಸಮಾನ ಅಲ್ವಾ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಆಯ್ತು ಮಾಡ್ರಪ್ಪ. ಇವಾಗೇನು 2023 ಆಗಿ 2024 ಒಂದೇ ವರ್ಷ ಆಗಿರೋದು. ಈಗ ಏನು ಹೇಳ್ತಾ ಇದ್ರಿ, ಮತ್ತೆ ಇದೊಂದು ಸತಿ ಮಾಡ್ಬಿಡಿ, ಮುಂದಿನ ಸತಿಗೆ ನೋಡ್ಕೊಳ್ಳೋಣ. ಅಲ್ಲ, ಸರ್ಕಾರ ತನ್ನ ಪಕ್ಷದ ಪ್ರಣಾಳಿಕೆಯಲ್ಲಿ ನಾನು ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ಕೊಟ್ಟು ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು, ನೌಕರರು, ATS, ಮತ್ತೊಂದು ಮಗದೊಂದು ಎಷ್ಟು ವೃಂದಗಳಿದೆಯೋ ಎಲ್ಲ ವೃಂದಗಳು ಕೂಡ ಸರಿಸಮಾನ ವೇತನ ಬೇಕು ಅಂತ ಕೇಳೋ ಸಂದರ್ಭದಲ್ಲಿ ನೀವು ಯಾರಿಗೋಸ್ಕರ ಅಗ್ರಿಮೆಂಟ್ ಬೇಕು ಅಂತ ಕೇಳ್ತಾ ಇದ್ದೀರಿ? ದಯಮಾಡಿ ಕ್ಲಾರಿಫಿಕೇಶನ್ ಕೊಡಿ ಸತೀಶ್ ಸರ್.
ಸರಿ ಇವ್ರೆ.
ಹೇಳಿ ಸರ್.
ಮಾಡ್ತಾರಪ್ಪ, ಈಗ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದಾರೆ ಅವರು, ಇವತ್ತೇ ಮಾಡ್ತೀನಿ ಅಂತ ಹೇಳಿಲ್ಲ. ಸರ್ಕಾರ ಮುಗುವಂತ ಅಂತ ಮಾಡ್ತಾರೆ, ಅಲ್ಲಿ ಗಂಟೆ ಏನ್ ಮಾಡೋದು?
ಒಂದ್ ನಿಮಿಷ, ಒಂದ್ ನಿಮಿಷ. ಸರ್ಕಾರ ಮಾಡೋದಿಲ್ಲ ಅಂತ ಹೇಳಿದ್ಯಾ?
5 ಇಂಪ್ಲಿಮೆಂಟ್.
ಒಂದ್ ನಿಮಿಷ ಕೇಳಿ ಸರ್.
ಹೌದು ಸರ್, ಅವ್ರು ರಾಜಕೀಯ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೀವು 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 ಸರ್ಕಾರದ ನೀವು ಸರ್ಕಾರದ ಕೈಗೊಂಬೆನಾ ಅಥವಾ ನೌಕರರ ಕೈಗೊಂಬೆ ಕೆಲಸ ಮಾಡ್ಬೇಕಾ ನೀವು?
ಏನ್ ಮಾಡುದು? ಈಗ ರಾಜಕೀಯದವರೇ ಸುಳ್ಳು ಭರವಸೆ ಹಿಂಗ್ ಮಾಡ್ತೀನಿ ಅಂತಾರೆ, ಏನ್ ಮಾಡೋದು? ನಾವು ನೌಕರ ಕೈಗೊಂಬೆ.
ಮತ್ತೆ ಅಂದ್ಮೇಲೆ ರೇ ನೀನ್ ಹೇಳ, ನೀನು ಇಂಪ್ಲಿಮೆಂಟ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸುಳ್ಳು ಭರವಸೆ.
ಇವತ್ತು ನಿಮ್ಗೆ ವೇತನ ಹೆಚ್ಚಳ ಮಾಡೋದು ರಾಜಕಾರಣಿಗಳೇ, ಬೇರೆ ಇನ್ಯಾವನ್ ಕೈಲೂ ಮಾಡೋಕ್ಕಾಗಲ್ಲ. ವೇತನ ಇವತ್ತು ಏನಾದ್ರೂ ಕೊಡ್ತೀನಿ ಅಂತಂದ್ರೆ ಅವರು, ಇವತ್ತು ಭಿಕ್ಷೆ ಬೇಡಕ್ ಹೋಗ್ತಾ ಇದೀವಲ್ಲ, ಆ ಭಿಕ್ಷೆ ಏನಾದ್ರೂ ಕೊಡ್ತೀನಿ ಅಂದ್ರೆ ಅವರೇ ಕೊಡ್ಬೇಕು, ಅವ್ರನ್ನ ಬಿಟ್ಟು ಬೇರೆ ಯಾರು ಕೊಡಕ್ಕಾಗತ್ತಾ?
ಮುಖ್ಯಮಂತ್ರಿ ಕೊಡ್ಬೇಕು.
ಆದ್ರೆ ಅವನು ರಾಜಕಾರಣಿನೇ ಸರ್, ಅವನು ರಾಜಕಾರಣಿನೇ. ನಾನು ಹೇಳೋದಿಷ್ಟೇ, ಒಂದು ಕ್ಲಾರಿಫಿಕೇಶನ್ ಬನ್ನಿ ಸತೀಶ್ ಸರ್.
ಕುರ್ಚಿ ಅವನಿಗೆ ಏನ್ ಬೆನಿಫಿಟ್ ಅದ್ ಮಾಡ್ತಾನೆ.
ಸತೀಶ್ ಸರ್, ಒಂದು ಕ್ಲಾರಿಫಿಕೇಶನ್ ಬನ್ನಿ, ಒಂದು ಕ್ಲಾರಿಫಿಕೇಶನ್ ಬನ್ನಿ.
ಹೇಳಿ.
ಸರ್ಕಾರದಿಂದ ನಾನು ಕೊಟ್ಟಿರೋ ಪ್ರಣಾಳಿಕೆಯನ್ನ ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತೇಳಿ ಸರ್ಕಾರದ ಕಡೆಯಿಂದ ಹೇಳ್ಸಿ, ಅವತ್ತು ನೀವು ಅಗ್ರಿಮೆಂಟ್ ಹೋರಾಟ ಮಾಡಿ.
ಕೊನೆ ಗಳಿಗೆಲ್ಲಿ ಮಾಡ್ತಾರೆ.
ಅಲ್ಲ ಸರ್, ನೀವು ರೇ ನಾನು ಕೊಡ್ತೀನಿ ಅಂತಂದದನ್ನ ನೀನು ಕೊಡಬೇಡ ಅಂತ ಅನ್ಬೇಡಿ.
ಹಂತ ಹಂತವಾಗಿ ಮಾಡ್ತೀನಿ ಅಂತಾರೆ.
ಏ ನನ್ನ ಕೈಲಿ ಕೊಡೋಕೆ ಆಗೋದಿಲ್ಲ ಅಂತ ಹೇಳಿ ಅವನು.
ನಾನ್ ಕೊಡ್ಬೇಡ ಅಂತ ಹೇಳ್ತಾ ಇಲ್ಲ ಸರ್, ಇವ್ರ ವಿಚಾರ ಹೆಂಗ್ ಹೇಳಿ, ವಿಚಾರ ಹೆಂಗ್ ಹೇಳಿ, ಹೌದಪ್ಪ ನನಗ್ ಬೇಕಾದ ಮೊದಲು ಇಂಪ್ಲಿಮೆಂಟ್ ಮಾಡ್ತೀನಿ, ಮಾಡ್ತೀನಪ್ಪ ಹೇಳ್ತಾರೆ.
ಹೇಳಿ.
ಈ ವರ್ಷ ಮಾಡ್ತೀನಿ ಅಂತ ಹೇಳೋಣ, ಇನ್ 2 ವರ್ಷ ಬಿಟ್ಟು ಮಾಡ್ತಾನೆ. ಲಾಸ್ ಯಾರ್ಗೆ?
ಅದನ್ನೇ ನೀವು ಒಂದೇ ಮಾತು ಕೇಳಬೇಕಾಗಿರೋದು ಸರ್. ಈಗ ನಮಗೆ ಸರ್ಕಾರಿ ನೌಕರಿಗೆ 7ನೇ ವೇತನ ಇಂಪ್ಲಿಮೆಂಟ್ ಮಾಡಿದಿರಿ. ನಮಗೆ ನಮ್ಮ ಇಲಾಖೆಯ ನೀವೇನು ಟೋಲ್ಸ್ ಅಗ್ರಿಮೆಂಟು ಮತ್ತೊಂದು ಕಾರ್ಮಿಕ ಕಾಯ್ದೆ ID act ಅಂತ ಹೇಳ್ತೀರಲ್ಲ, ಇದ್ರ ಪ್ರಕಾರ 1/1/2024ರಿಂದ ಇಂಪ್ಲಿಮೆಂಟ್ ಆಗಬೇಕಿತ್ತು ಸರ್. ಒಂದು ಕ್ಲಾರಿಫಿಕೇಶನ್ ಕೊಡಿ ಸರ್ ನಿಮ್ಮ ಕಡೆಯಿಂದ. ನಮಗೆ ಯಥಾವಸ್ಥಿತಿ 2024ಕ್ಕೆ ಅಗ್ರಿಮೆಂಟ್ ಮಾಡ್ತೀರೋ ಸರಿ ಸಮಾನ ವೇತನ ಮಾಡ್ತಾರೆ, ಎರಡರಲ್ಲಿ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡಿ. ಆಮೇಲೆ ನಾವೇನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ.
ಒಟ್ಟಿಗೆ ಕೇಳ್ಬೇಕಲ್ವ ನೀವು ಸರ್? ನೀವು ಒಟ್ಟಿಗೆ ಕೇಳ್ಬೇಕಲ್ವಾ?
ನೀವು ನಾನು ಹೇಳ್ತಾ ಇರೋದು ಯಾರಿಗೆ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ಲಾಸ್ ಆಗೋಗುತ್ತೆ, ಮುಚ್ಬಿಡ್ತಾರೆ ಇಲಾಖೆನ ಅಂತ ಹೇಳ್ತಾರೆ.
ಹೌದು ಸರ್, ಅದನ್ನೇ ನಾನು ಹೇಳ್ತಿರೋದು, ನೀವು ಎಲ್ಲ ಒಟ್ಟಿಗೆ ಹೋಗಿ ಕೇಳ್ಬೇಕಲ್ವಾ?
ನೀವು ಕ್ಲಾರಿಫಿಕೇಶನ್ ತಗೊಂಡಿದ್ದೀರಾ?
ಈಗ ಒಟ್ಟಿಗೆ ಕೇಳ್ಬೇಕಲ್ಲ ಸರ್ ಎಲ್ಲರೂ ಹೋಗಿ.
ಅದನ್ನೇ ನಾವು ಹೇಳ್ತಾ ಇದ್ದೀವಿ. ಸರ್ಕಾರ ನಮ್ಗೆ ಹೇಳಿದೆ ರೀ, ನಾನು ನಿಮಗೆ ಕಮಿಟ್ಮೆಂಟು, ನಮಗೆ ಕಮಿಟ್ಮೆಂಟ್ ಇದೆ, ನಿಮ್ದನ್ನ ಮಾಡೇ ಮಾಡ್ತೀನಿ ಅಂತೇಳಿ ಸಾರಿಗೆ ಮಂತ್ರಿಗಳು ಬಹಿರಂಗವಾಗಿ ಹೇಳಿದ್ದಾರೆ. ಒಂದು ನಿಮಿಷ ರೀ, ಒಂದು ನಿಮಿಷ ರೀ, ಒಂದು ನಿಮಿಷ ಸತೀಶ್ ಸರ್, ಈ ಕಡೆ ಕೇಳಿ, ಈ ಕಡೆ ಕೇಳಿ, ಈ ಕಡೆ ಕೇಳಿ,
ಸಾರಿಗೆ ಮಂತ್ರಿಗಳಿಗೆ ತಾಕತ್ತಿದ್ರೆ ಯಾವತ್ತು ಕೊಡ್ಸೋದ್ ಬಿಡ್ರಿ. ಸಾರಿಗೆ ತಾಕತ್ತಾಗಿದ್ರೆ ಯಾವತ್ತೂ ಕೊಡ್ಸೋದಿತ್ತು. ಟೇಬಲ್ ಕುಟ್ಟಿ, ಟೇಬಲ್ ಕುಟ್ಟಿ ನನ್ನ ಇಲಾಖೆಗೆ ಇಷ್ಟ ಬೇಕಪ್ಪ, ಸಂಪಟ್ಟು ದುಡಿತಾ ಇದಾರೆ ವರ್ಕರ್ಸ್ ಎಲ್ಲ, ಮಹಿಳೆಯರಿಗೆ ಶಕ್ತಿ ಯೋಜನೆಯಲ್ಲಿ ಉತ್ತಮವಾದಂತ ಕೆಲಸ ಮಾಡ್ತಾ ಇದ್ರೆ ನನ್ನ ಇಲಾಖೆಗೆ ಇಷ್ಟ ಬೇಕು ಕೊಡ್ಬೇಕು ಅಂತ ಕುಟ್ಟಿದ್ರೆ ಯಾವತ್ತ ಕೊಡೋರು. ಕುಟ್ಟು ತಾಕತ್ತಿಲ್ಲ ಅಲ್ಲಿ, ಕುಟ್ಟು ತಾಕತ್ತಿಲ್ಲ ಕಣ್ರಿ ಅವ್ರಿಗೆ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಒಂದು ನಿಮಗೆ ಏನು ಗೊತ್ತಾ, ಮುಂದಾಲೋಚನೆ ಇರಲಿ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳೋದಿಷ್ಟೇ, ಇವತ್ತು ಸಾರಿಗೆ ಮಂತ್ರಿಗಳು ನಾವೇನು ಭರವಸೆ ಕೊಟ್ಟಿದ್ದೀವಿ ಅದನ್ನ ಈಡೇರಿಸ್ತೀವಿ ಅಂತ ಒಂದು ಕಡೆ ಹೇಳಿದ್ದಾರೆ, ಬಹಿರಂಗವಾಗಿ ಅವರೇ ಹೇಳಿಕೆ ಕೊಟ್ಟಿರೋದು. ಇನ್ನೊಂದು ನಿಮ್ಮ ಮನಸ್ಸಲ್ಲಿ ಇಟ್ಕೋಬೇಕಾದ್ದು, ನಮ್ಮ ಮುಂದೆ ಯಾವುದೇ ಅಗ್ರಿಮೆಂಟ್ಗಳಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎರಡೂ ಕೂಡ ತಾವು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಅಗ್ರಿಮೆಂಟು ನಾವು ಮಾಡಲ್ಲ ಅನ್ನೋದನ್ನ ಅವರು ನೇರವಾಗಿ ಹೇಳಿದ್ದಾರೆ, ಸರಿನಾ?
ಹ್ಮ್ ಹ್ಮ್
ಇನ್ನೊಂದು ಕಡೆ ನಾವು ಕೊಟ್ಟಿರೋ ಪ್ರಣಾಳಿಕೆಯನ್ನು ಇಂಪ್ಲಿಮೆಂಟ್ ಮಾಡ್ತೀವಿ, ಅದು ನನ್ನ ಕಮಿಟ್ಮೆಂಟು ಅಂತಲೂ ಹೇಳಿದ್ದಾರೆ. ಅದ್ರಂದ್ರೆ ಅರ್ಥ ಏನು ಅಂದರೆ ಈಕ್ವಲ್ ಪೇ ನಾವು ಕೊಡ್ತಾ ಇದ್ದೀವಿ ಅಂತ, ಸರಿನಾ?
ಹ್ಮ್ ಹೌದಲ್ವ ಸರ್, ಒಪ್ಕೋತೀನಿ
ಈಕ್ವಲ್ ಪೇಗೆ ನೀವು ಟೈಮ್ ಬಾಂಡ್ ಫಿಕ್ಸ್ ಮಾಡಿ. ನೀವು ಯಾರು ಮಾನ್ಯತೆ ಪಡೆದಿರೋ ಸಂಘ ಇದೆ, ನೀವು ಟೈಮ್ ಬಾಂಡ್ ಫಿಕ್ಸ್ ಮಾಡಿ.
ಸರ್. ಸರ್ ಒಪ್ಕೊಳ್ಳಿ ಈಗ ಈಗ
ನೀವು ಇಷ್ಟನೇ ದಿನಾಂಕದ ಒಳಗಡೆ ನೀವು ಸರಿ ಸಮಾನ ವೇತನವನ್ನು ನೀವು ಕೊಟ್ಟ ಪ್ರಣಾಳಿಕೆಯನ್ನು ಜಾರಿ ಮಾಡಲಿಲ್ಲ ಅಂದ ಪಕ್ಷದಲ್ಲಿ ನಾವು ನಮ್ಮೇನು ID act ಇದೆಯೋ ಇಲ್ಲಿ ತನಕ ಹೆಂಗೆ ನಿರಂತರ ನಡ್ಕೊಬತ್ತೋ ಅದನ್ನು ನೀವು ಜಾರಿ ಮಾಡಬೇಕಾಗತ್ತೆ. ಟೈಮ್ ಬಾಂಡ್ ಫಿಕ್ಸ್ ಮಾಡಿ ಅವ್ರಿಗೆ. ನೀವು ಮಾಡಲಿಲ್ಲ ಅಂದ್ರೆ ಇದನ್ನ ಮಾಡ್ಬೇಕು, ನೀವು ಮಾಡ್ತೀರಾ ಅದನ್ನ ಮಾಡಿ.
ಹ್ಮ್ ಹ್ಮ್ ಹ್ಮ್
ಒಬ್ಬನೇ ಒಬ್ಬ ನಿಮ್ಮೆಲ್ಲ ಜಂಟಿ ಸಮಿತಿಯ ಎಲ್ಲ ಮುಖಂಡರಲ್ಲಿ ನಾನು ರಿಕ್ವೆಸ್ಟ್ ಮಾಡೋದು, ನೀವು ಇವತ್ತೇನು ಸರ್ಕಾರ ಕೊಡ್ತೀನಿ ಅಂತಿದೆ, ನೌಕರರು ಅಧಿಕಾರಿಗಳು ಎಲ್ಲರೂ ಕೂಡ ಬೇಕು ಅಂತ ಕೇಳ್ತಾ ಇದ್ದಾರೋ ಅದನ್ನ ಕೊಡಿಸೋ ನಿಟ್ಟಿನಲ್ಲಿ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿ ರೀ, ನಿಮ್ಮ ಪ್ರಣಾಳಿಕೆ ಏನಿದೆ, ನಿಮ್ಮ ಭರವಸೆ ಏನು ಕೊಟ್ಟಿದ್ದೀರಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು, ಇಷ್ಟನೇ ತಾರೀಕು ಒಳಗಡೆ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಮಾಡಲಿಲ್ಲ ಅಂದರೆ ಮುಂದುವರಿದ ಭಾಗ ನಾವು ಇಷ್ಟು ವರ್ಷದಿಂದ ನಡೆಸ್ಕೊ ಬಂದ್ವಲ್ಲ ಹೋರಾಟ, ಅದೇ ಮಾದರಿಯಲ್ಲಿ ಹೋರಾಟ ಮಾಡ್ತೀವಿ ನಾವು ಅಂತ ಒಂದೇ ಒಂದು ಹೇಳಿಕೆ ಕೊಡಿಸಿ.
ಹ್ಮ್ ಹ್ಮ್
ಒಂದೇ ಒಂದು. ರೆಡಿ ಇದ್ದೀರಾ?
ಸರಿ ಸರ್, ಈಗ ಇವ್ರು ಕಾಲ್ ಮಾಡಿದ್ರಲ್ಲ ಸ್ಟ್ರೈಕ್ 31ನೇ ತಾರೀಕು ಅಂತ, ಹಂಗಲ್ಲ ಸರ್, ಈಗ ಕಾಲ್ ಮಾಡಿದ್ರಲ್ಲ ಇವ್ರು 31ಕ್ಕೆ ಅಂತ, ಡಿಸೆಂಬರ್ 9ರಲ್ಲಿ ಕೊಟ್ರಲ್ಲ ಮನವಿನ.
ಇದಕ್ಕೆ ರೆಡಿ ಇದ್ದೀರಾ? ಮೊದಲು ಇದು ಮುಗಿಸ್ಬಿಡಿ ಸರ್, ಆಮೇಲೆ ಮುಂದಕ್ಕೆ ಹೋಗೋಣ. ಈ ವಿಚಾರಕ್ಕೆ ನೀವು ಭದ್ರಾಗಿದ್ದೀರಾ?
ಹಂಗಲ್ಲ ಸರ್, ನಾ ಹೇಳ್ತೀನಿ ಕೇಳಿ, 9ರಲ್ಲಿ 9ರಲ್ಲಿ ಕೊಟ್ರಲ್ಲ ಸರ್, ಡಿಸೆಂಬರ್
ಅದು ಬೇಡ ಸರ್, ಇದನ್ನ ಹೇಳಿ ಸರ್ ನೀವು.
ಒಂದ್ ನಿಮಿಷ.
ಇದನ್ನ ಕ್ಲಾರಿಫೈ ಮಾಡಿ, ಆಮೇಲೆ ಮುಂದಕ್ಕೆ ಹೋಗೋಣ ನಾವು.
ಈಗ ಆಯ್ತು, ಅದಕ್ಕೆ ಬರ್ತೀನಿ ಆ ವಿಚಾರಕ್ಕೆ. 9ರಲ್ಲಿ ಕೊಟ್ರಲ್ಲ ಸರ್ ಮನವಿನ.
ಅದ್ ಬೇಡ ನನಗೆ. ನನ್ನ ಮೊದಲು ಒಂದ್ ನಿಮಿಷ ಕೇಳಿ ಸರ್.
ನಾನು ಸರಿ ಸಮಾನ ಅಗ್ರಿಮೆಂಟ್ ಮಾಡಲ್ಲಪ್ಪ, ಸರಿ ಸಮಾನ ಮಾಡ್ತೀನಿ, ಸಮಯ ಬೇಕು ಅಂತ ಹೇಳ್ಬೋದಲ್ಲ.
ಅಲ್ಲ, ಅವ್ನು ಕ್ಲಿಯರ್ ಆಗಿ ಹೇಳೇ ಬಿಟ್ಟವ್ರೆ, ನಮ್ಮ ಮುಂದೆ ಯಾವುದೇ ಅಗ್ರಿಮೆಂಟ್ ಇಲ್ಲ ಅಂತ ಸನ್ಮಾನ್ಯ ಮುಖ್ಯ ಇದು ಸಾರಿಗೆ ಮಂತ್ರಿಗಳು ಹೇಳವ್ರೆ. ಅಷ್ಟನ್ನು ಅರ್ಥ ಮಾಡ್ಕೊಳ್ಳುವಷ್ಟು ಕೆಪಾಸಿಟಿ ನಮ್ಗಿಲ್ಲ ಅಂತಂದ್ರೆ.
ಹುಬ್ಳಿಲಿ ಹೇಳೋರಲ್ರಿ, ವೇತನದ ಪ್ರಸ್ತಾವನೆ ಇಲ್ಲ ಅಂತ ಹೇಳೋರಲ್ಲ, ಅದಕ್ಕೇನ್ ಹೇಳ್ತೀರಾ?
ವೇತನ ಅದನ್ನೇ ಹೇಳೋದು, ಅಗ್ರಿಮೆಂಟ್ ನಮ್ಮ ಮುಂದೆ ಇಲ್ಲ ಅಂತ ಹೇಳಿರೋದು. ಅಗ್ರಿಮೆಂಟ್ ಅಲ್ಲ, ಕ್ಲಿಯರ್ ಆಗಿ ಹೇಳಿದ್ದಾನೆ ಅವರು, ನಮ್ಮ ಮುಂದೆ ಯಾವುದೇ ಅಗ್ರಿಮೆಂಟ್ ಇಲ್ಲ ಅಂತಾನೆ ಹೇಳಿದಾನೆ.
ವೇತನದ ಸಂಬಂಧನೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನೀವು ಸುಮ್ಮನೆ ಜಸ್ಟ್ ಅದನ್ನ ಮಿಸ್ಗೈಡ್ ಮಾಡಕ್ ಹೋಗ್ಬೇಡಿ. ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಒಂದ್ಸತಿ ಆ ವಿಡಿಯೋವನ್ನ ಇನ್ನೊಂದ್ಸತಿ ಅದನ್ನ ತಿರ್ಗ್ಸ ಮರ್ಗ್ಸ ನೋಡಿ, ಅಗ್ರಿಮೆಂಟ್ ನಮ್ಮ ಮುಂದೆ ಯಾವುದು ಇಲ್ಲ ಅಂತ ಹೇಳಿದ್ದಾರೆ. ಆಗ ಒಂದು ನೀವೆಲ್ಲರೂ ಕೂಡ ಅಗ್ರಿಮೆಂಟ್ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ವಾ, ಸರಿ ಸಮಾನ ವೇತನ ಇಂಪ್ಲಿಮೆಂಟ್ ಮಾಡಿ ಅಂತ ಒಂದೇ ಒಂದು ಮಾತನ್ನ ನೀವು ಕೇಳಿದಿದ್ರೆ ಕೇಳಿ.
ಸರಿ ಸಮಾನ ವೇತನ ಅಂತ ಹೇಳ್ಬೋದಿತ್ತಲ್ಲ.
ಕೇಳಿ, ಅದನ್ನೇ ನಾವ್ ಹೇಳ್ತಾ ಇರೋದು. ಅವ್ರ್ಯಾಕೆ ಹೇಳ್ತಾರ ಅವರು?
ಹೇಳಿಲ್ವಲ್ಲ ಅವ್ರು?
ನೀವು ಈಗ ಮುಷ್ಕರಕ್ಕೆ ಕರೆ ಕೊಡೋರ್ಗೆ ನೌಕರರ ಮನ್ಸಲ್ಲಿ ಏನಿದೆ, ನೌಕರರಿಗೆ ಏನ್ ಬೇಕು ಅಂತ ಕೇಳ್ತಾ ಇದಾರೆ, ಅದನ್ನ ಕೊಡ್ಸಕ್ ಮಾತ್ರ ನಾವು ಕಾರ್ಮಿಕ ಮುಖಂಡರು, ನೌಕರರ ಮುಖಂಡರು ಅಂತ ಕರೆಯೋದು. ನೌಕರರಿಗೋಸ್ಕರ ನಮ್ಮ ನೌಕರರ ಮುಖಂಡರಿಗೋಸ್ಕರ ನೌಕರರು ಅಡ್ಜಸ್ಟ್ಮೆಂಟ್ ಲೈಫಲ್ಲಿ ಬದುಕಬೇಕು ಅಂತ ಅನ್ನೋದಿದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಯಾವುದೇ ಇಲಾಖೆನಲ್ಲೂ ಕೂಡ ಶಾಶ್ವತ ಉಳ್ಕೊಳ್ಳಲ್ಲ. ನಾನು ಹೇಳೋದಿಷ್ಟೇ ಸರ್, ಇವತ್ತು ನಿಮಗೆ ಗೊತ್ತಿರುವಂಗೆ ಈಗ ನಾನು ಬರೀ ಮೇಲ್ನೋಟಕ್ಕೆ ಮಾತಾಡ್ತಾ ಇಲ್ಲ, ಗ್ರೌಂಡ್ ರಿಪೋರ್ಟ್ಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ. ನಾನು ಎಷ್ಟು ಜನನ ಮಾತಾಡ್ಸಿದ್ದು, ನಾನು ಯಾವನು ಏನು ಎತ್ತ ಅಂತ ಗೊತ್ತಿಲ್ಲ ನನಗೆ, ಅವ್ರ ಪರಿಚಯನೇ ಇಲ್ಲ. ಬಸ್ ಸ್ಟ್ಯಾಂಡ್ಗಳಿಗೆ ಹೋದಾಗ ನೇರವಾಗಿ ಮಾತುಗಳನ್ನ ಆಡಿದ್ದೀನಿ. ನೋಡ್ರಿ, ನಿಮಗೆ ಪರಿಸ್ಥಿತಿ ಹಿಂಗಿದೆ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ ನೀವು ವಿಡಿಯೋನ ಆಲಿಸಿದಿರಿ. ಪ್ರತಿಯೊಬ್ಬರು ಕೂಡ ಸರ್ ನಮಗೆ ಅಗ್ರಿಮೆಂಟ್ ಬೇಡ, ಸರಿ ಸಮಾನ ವೇತನ ಬೇಕು. ನೌಕರರಿಗೆ ಬೇಡದೇ ಇರ್ತಕ್ಕಂಥ ಅಗ್ರಿಮೆಂಟು ಯಾರ ಪುರುಷಾರ್ಥಕ್ಕೋಸ್ಕರ ಬೇಕು? ದಯಮಾಡಿ ಅದನ್ನ ಕ್ಲಾರಿಫೈ ಮಾಡಿ.
ಈಗ ನಮಗೂ ಆಸೆ ಐತೆ, ಸರಿ ಸಮಾನ ವೇತನ ನಮಗೂ ಬೇಕಿದೆ.
ಮತ್ ಮಾಡಿಸಿ ಕೇಳಿ, ನೀವು ಬಾಯ್ ಬಿಟ್ಟು ಕೇಳಿ, ಸರಿ ಸಮಾನ ಸರ್. ಈಗ ಆಯ್ತಾ ಕೇಳಿ ಸರ್, ಈ ಕಡೆ ಕೇಳಿ ಸರ್.
ಬಂದು 1.5 ವರ್ಷ ಆಗಿದೆ.
ಈಗ ನೀವು ಒಂದ್ ನಿಮಿಷ, ನೀವು ಈಗ ಏನ್ ಕೇಳ್ತಾ ಇದೀರಿ ಅದನ್ನ ಸರಿ ಸಮಾನ ವೇತನ ಕೇಳಿ, ಇವತ್ ಕೇಳಿ, ಇವತ್ ಕೇಳಿ.
ಚರ್ಚೆ ಇಲ್ವಲ್ಲ ಅದ್ರ ಚರ್ಚೆನೇ ಇಲ್ವಲ್ಲ ಅದ್ರ
ಒಂದು ತಿಂಗಳು ಟೈಮ್ ಕೊಡಿ, ಒಂದ್ ತಿಂಗಳ ಒಳಗಡೆ ನಾವು ಅದನ್ನ ಅಪ್ಡೇಟ್ ಮಾಡಿಸ್ತೀವಿ. ಒಂದು ತಿಂಗಳು ಟೈಮ್ ಕೊಡಿ ನಮ್ಗೆ. ಇವತ್ ನೀವು ಕೇಳಿ, ಇವತ್ತು ಪ್ರೆಸ್ ಮೀಟ್ ಮಾಡಿ, ಒಂದು ತಿಂಗಳ ಒಳಗಡೆ ನಾವು ಅಪ್ಡೇಟ್ ಮಾಡಿಸ್ತೀವಿ. ರೆಡಿ ಇದ್ದೀರಾ? ನಾನೊಬ್ಬ ಕೂಟದ ಮುಖ್ಯವಾಹಿನಿಯಲ್ಲಿರೋ ಕಾರಣ ಕೇಳ್ತಾ ಇದ್ದೀನಿ ನಾನು. ಇವತ್ತು ನೀವು ಜಂಟಿ ಸಮಿತಿಯಿಂದ ನೀವು ಪ್ರಣಾಳಿಕೆ ಕೊಟ್ಟಿರೋದನ್ನ ಇಂಪ್ಲಿಮೆಂಟ್ ಮಾಡಿ, ಸರಿ ಸಮಾನ ವೇತನ ಕೊಡಿ ಅಂತ ಇವತ್ತು ಪ್ರೆಸ್ ಮೀಟ್ ಮಾಡಿ, ಒಂದು ತಿಂಗಳು ಟೈಮ್ ಬಾಂಡ್ ಕೊಡಿ ನನಗೆ.
ಕೊಡ್ತಾರೆ ಬಿಡಿ, ಈಗ ಸ್ಟ್ರೈಕ್ ಏನ್ ಮಾಡಕ್ಕಾಗಲ್ಲ ಯಾರು ಅಷ್ಟ್ ಸುಲಭಗೆ.
ಸ್ಟ್ರೈಕ್ ಕರೆ ಕೊಟ್ಟಿದ್ದೀರಲ್ಲ, ಸ್ಟ್ರೈಕ್ ಯಾಕೆ ಮಾಡೋಕ್ಕಾಯ್ತಲ್ಲ?
ಏನ್ ಮಾಡ ಮಿಸ್ಗೈಡ್ ಮಾಡ್ತಾರಲ್ಲ, ಏನ್ ಮಾಡಕ್ಕಾಗಲ್ಲ, ಸ್ಟ್ರೈಕ್ ಮಾಡಕ್ಕಾಗಲ್ಲ ಬಿಡಿ.
ಯಾವ ಮಿಸ್ಗೈಡ್ ಸರ್? ಈಗ ನಾನು ಹೇಳೋದಿಷ್ಟೇ ಸತೀಶ್ ಸರ್, ಸತೀಶ್ ಸರ್, ಇಲ್ಲಿ ಈಗ ನಾನು ಅನಂತ್ ಸುಬ್ರವ್ರನ್ನ ಮಾತಾಡಿಸ್ದೆ. ಮೆಜೆಸ್ಟಿಕ್ ಅಲ್ಲಿ ಒಂದು ಬಸ್ಸು, AC bus inauguration ಬಂದಿದ್ರು, ಮಾತಾಡಿಸ್ದೆ. ಪಾಪ ಅವರು ಹೇಳ್ತಾರೆ, ಎಲ್ಲರೂ ಬಸ್ ಓಡಿಸ್ತೀನಿ ಅಂತ ಇದ್ದಾರೆ, ಸಂಬಳ ನಮ್ಗೇನು ಬರೋದಿಲ್ಲ, ಓಡ್ಸೋರು ಓಡಿಸ್ಲಿ ಬಿಡಿ, ನಮ್ಗೇನು ಸಂಬಳ ಬತ್ತಿತ್ತಾ, ನಾವ್ಯಾಕೆ ತಲೆ ಕೆಡ್ಸ್ಕೊಳ್ಳೋದ ಅಂತ ಹೇಳ್ತಾರೆ. ಅಂದ್ರೆ ಇವ್ರು ತಲೆ ಕೆಡ್ಸ್ಕೊಳಕ್ ರೆಡಿ ಇಲ್ಲ, ನೌಕರನ ತಲೆ ಕೆಡ್ಸಕ್ ರೆಡಿ ಇರೋದು. ನೌಕರರ ಮನ್ಸಲ್ಲಿ ಏನಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ಇವತ್ತೇನೋ ಸುಮಾರು ವರ್ಷಗಳಿಂದ ನೌಕರರು ಡಿಸ್ಮಿಸ್ಸು, ಟ್ರಾನ್ಸ್ಫರು ಆಗಿ ಪಾಪ ಇನ್ನೂ ಅವರ ಸ್ವಂತ ಡಿಪೋಗಳನ್ನೇ ನೋಡಿಲ್ವೋ, ಡಿಪಾರ್ಟ್ಮೆಂಟಿಂದ ಹೊರಗಡೆ ಹೋದವರು ಮತ್ತೆ ಇನ್ನೂ ಒಳಗೆ ಬಂದಿಲ್ವೋ, ಅವ್ರ ಸಾಲಿನಲ್ಲಿ ಇನ್ನೊಂದಷ್ಟು ಸಾವಿರ ನೌಕರರು ಮತ್ತೆ ಬೀದಿ ಪಾಲಾಗಲಿಕ್ಕೆ ಈ ಒಂದು ವೇದಿಕೆ ಕಾರಣ ಆಗುತ್ತೆ. ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸನ್ಮಾನ್ಯ ಜಂಟಿ ಕ್ರಿಯಾ ಸಮಿತಿಯವರಾಗಿರ್ಬೋದು, ಮತ್ತು ನೀವು ಯಾವ ಸಂಘ ಪ್ರತಿನಿಧಿಸ್ತೀರಿ ಅಂತ ನನಗಂತೂ ಗೊತ್ತಿಲ್ಲ, ಹೇಳಿ ಅವ್ರಿಗೆ ಇವತ್ತೇ ಒಂದು ಪ್ರೆಸ್ ಮೀಟನ್ನು ಮಾಡಿ ನಾವು ಸರ್ಕಾರ ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಯನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಇದು ನೌಕರರ ಒಮ್ಮತದ ಅಭಿಪ್ರಾಯ ಆಗಿದೆ. ಹಂಗಾಗಿ ನಾವು ಈ ಬಾರಿ ಪ್ರಣಾಳಿಕೆ ಇಂಪ್ಲಿಮೆಂಟ್ಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಸಿ ಒಂದು ತಿಂಗಳು ಟೈಮ್ ಬಾಂಡ್ ಕೊಡಿ. ಆಮೇಲೆ ನೀವು ನನ್ನ ಬಗ್ಗೆ ಮಾತಾಡಿ. ರೆಡಿನಾ? ನಾನು ಕಮಿಟ್ಮೆಂಟ್, ನಾನು ಕಮಿಟ್ಟು. ರೆಡಿ ಇದ್ದರೆ ಮಾಡಿಸಿ.
ಮಾತಾಡೋಣ, ಮಾತಾಡೋಣ.
ಮಾತಾಡಿ ಸರ್, ಮಾತಾಡಿ, ದಯಮಾಡಿ ಮಾಡಿಸಿ ಸರ್.
ಮಾತಾಡೋಣ ಬಿಡಿ.
Okay sir, okay. ಯಾವ ಸಂಘದಲ್ಲಿ ಇದ್ದೀರಿ ತಾವು? ಯಾವ ಸಂಘದಲ್ಲಿ ಇರೋದು ಸದ್ಯಕ್ಕೆ ತಾವು?
AITC.
AITC ಏನಾಗಿದ್ದೀರಿ ಸರ್ ಅಲ್ಲಿ?
ಉಪಾಧ್ಯಕ್ಷರಾಗಿದ್ದೀನಿ.
ಮಂಡ್ಯ ಡಿವಿಷನ್ ಉಪಾಧ್ಯಕ್ಷರಾ?
ಡಿಪೋ ಲೆವೆಲ್ ಉಪಾಧ್ಯಕ್ಷ.
ಡಿಪೋ ಲೆವೆಲ್ ಉಪಾಧ್ಯಕ್ಷರು. ಓಕೆ, ಒಳ್ಳೇದಾಗಲಿ. ದಯಮಾಡಿ ನಿಮ್ಮ ನಾಯಕರ ಜೊತೆ ಮಾತಾಡಿ, ಮಾತಾಡ್ಬಿಟ್ಟು ಘೋಷಣೆ ಮಾಡಿಸಿ.
ಆಯ್ತು.
Okay okay. ಸಂಕ್ರಣ, ಸಂಕ್ರ ಗೌಡ್ರೆ, ಬನ್ನಿಲ್ಲಿ. ಓಪನ್ ಮಾಡಿ.
ಈ ಕಡೆ ಆಯ್ತು ನೋಡಿ, ಇದು ಆಯ್ತಿಲ್ಲ, ಅದಕ್ಕೆ ನಾನು ನಿಮ್ಗೆ ಅಂದಿದ್ದು.
ಓಪನ್ ಮಾಡಿ, ಓಪನ್ ಮಾಡಿ.
ಏ ಅವ್ರ
ಲೀಡರ್ ಅಲ್ಲ, ನಂಗೆ ನ್ಯೂಸ್ ಬೇಕು ಸುಮ್ಮನೆ ನಾನು.
ಅದ್ಯಾವ್ದು ಇದು ಆಯ್ತಿಲ್ಲ, ಅದಕ್ಕೆ ನಾನು.